ಅಮ್ಮ ದುರ್ಗಮ್ಮಗೆ ಅರ್ಚನೆ ಮಾಡುವ, ಅಮ್ಮನ ಪಾದಕ್ಕೆ ಹೂವನ್ನು ಹಾಕಿ ನಮಿಸುವ. ಅಮ್ಮ ದುರ್ಗಮ್ಮಗೆ ಅರ್ಚನೆ ಮಾಡುವ, ಅಮ್ಮನ ಪಾದಕ್ಕೆ ಹೂವನ್ನು ಹಾಕಿ ನಮಿಸುವ. ಅಮ್ಮ ದುರ್ಗಮ್ಮಗೆ. ಸುಮ್ಮನಿರದೆ ನಾಮಸ್ಮರಣೆ ಮಾಡುತ್ತಲಿರುವ, ಸುಮ್ಮನಿರದೆ ನಾಮಸ್ಮರಣೆ ಮಾಡುತ್ತಲಿರುವ, ಅಮ್ಮನ ಅರ್ಚನೆ ಮಾಡಿ ಧನ್ಯರಾಗುವ, ಅಮ್ಮನ ಅರ್ಚನೆ ಮಾಡಿ ಧನ್ಯರಾಗುವ. ಅಮ್ಮ ದುರ್ಗಮ್ಮಗೆ ಅರ್ಚನೆ ಮಾಡುವ, ಅಮ್ಮನ ಪಾದಕ್ಕೆ ಹೂವನ್ನು ಹಾಕಿ ನಮಿಸುವ. ಅಮ್ಮ ದುರ್ಗಮ್ಮಗೆ. ಒಂದೊಂದು ನಾಮ ಹೇಳಿ ಕುಂಕುಮ ಹಾಕುವ, ಬಂದೆಮ್ಮ ಸಲಕೆಂದು ಅರಿಶಿನ ಹಾಕುವ. ಒಂದೊಂದು ನಾಮ ಹೇಳಿ ಕುಂಕುಮ ಹಾಕುವ, ಬಂದೆಮ್ಮ ಸಲಕೆಂದು ಅರಿಶಿನ ಹಾಕುವ. ಚಂದದ ಕುಂಕುಮಾರ್ಚನೆ ಮಾಡಿ ನಲಿಯುವ, ಚಂದದ ಕುಂಕುಮಾರ್ಚನೆ ಮಾಡಿ ನಲಿಯುವ. ನಂದದ ದೀಪವ ಹಚ್ಚಿ ಸೊಬಗ ನೋಡುವ, ನಂದದ ದೀಪವ ಹಚ್ಚಿ ಸೊಬಗ ನೋಡುವ. ಅಮ್ಮ ದುರ್ಗಮ್ಮಗೆ ಅರ್ಚನೆ ಮಾಡುವ, ಅಮ್ಮನ ಪಾದಕ್ಕೆ ಹೂವನ್ನು ಹಾಕಿ ನಮಿಸುವ. ಅಮ್ಮ ದುರ್ಗಮ್ಮಗೆ. ಮಲ್ಲಿಗೆ ಮೊಗ್ಗುಗಳ ಮಳೆ ಸುರಿಸುವ, ಮೆಲ್ಲಗೆ ಜಾಜಿ ಸಂಪಿಗೆ ತಾಯಿಗೆ ಹಾಕುವ. ಮಲ್ಲಿಗೆ ಮೊಗ್ಗುಗಳ ಮಳೆ ಸುರಿಸುವ, ಮೆಲ್ಲಗೆ ಜಾಜಿ ಸಂಪಿಗೆ ತಾಯಿಗೆ ಹಾಕುವ. ಎಲ್ಲೆ ಇಲ್ಲದ ಶಕ್ತಳನ್ನು ಕೊಂಡಾಡುವ, ಎಲ್ಲೆ ಇಲ್ಲದ ಶಕ್ತಳನ್ನು ಕೊಂಡಾಡುವ. ಇಲ್ಲೇ ನಮ್ಮ ಬಳಿ ಇರು ಎಂದು ಬೇಡುವ, ಇಲ್ಲೇ ನಮ್ಮ ಬಳಿ ಇರು ಎಂದು ಬೇಡುವ. ಅಮ್ಮ ದುರ್ಗಮ್ಮಗೆ ಅರ್ಚನೆ ಮಾಡುವ, ಅಮ್ಮನ ಪಾದಕ್ಕೆ ಹೂವನ್ನು ಹಾಕಿ ನಮಿಸುವ. ಅಮ್ಮ ದುರ್ಗಮ್ಮಗೆ. ಸಂಪಿಗೆ ಸೇವಂತಿಗೆ ಪಾರಿಜಾತ ಹಾಕುವ, ಸಂಪಿಗೆ ಸೇವಂತಿಗೆ ಪಾರಿಜಾತ ಹಾಕುವ, ಸಂಪನ್ನೆಗೆ ಕರವೀರ ಮಂದಾರ ಹಾಕುವ. ಸಂಪಿಗೆ ಸೇವಂತಿಗೆ ಪಾರಿಜಾತ ಹಾಕುವ, ಸಂಪನ್ನೆಗೆ ಕರವೀರ ಮಂದಾರ ಹಾಕುವ. ಕಂಪು ಬೀರುವ ಮರಗದವನ ಪತ್ರೆಯನ್ನು ಅರ್ಪಿಸಿ, ಕಂಪು ಬೀರುವ ಮರಗದವನ ಪತ್ರೆಯಿಂದ ಅರ್ಚಿಸಿ, ಕೆಂಪು ಹೂ ಮಾಲೆ ಹಾಕಿ ಬಾಗಿ ನಮಿಸುವ, ಕೆಂಪು ಹೂ ಮಾಲೆ ಹಾಕಿ ಬಾಗಿ ನಮಿಸುವ. ಅಮ್ಮ ದುರ್ಗಮ್ಮಗೆ ಅರ್ಚನೆ ಮಾಡುವ, ಅಮ್ಮನ ಪಾದಕ್ಕೆ ಹೂವನ್ನು ಹಾಕಿ ನಮಿಸುವ ಅಮ್ಮ ದುರ್ಗಮ್ಮಗೆ. ಸಿರಿಹರಿ ಸಹೋದರಿಗೆ ಅರ್ಚನೆ ಮಾಡಿ, ಸಿರಿಹರಿ ಸಹೋದರಿಗೆ ಅರ್ಚನೆ ಮಾಡಿ, ಪರಿಪೂರ್ಣ ಪಾದದಲ್ಲಿ ಮನವ ನಿಲ್ಲಿಸುವ. ಸಿರಿಹರಿ ಸಹೋದರಿಗೆ ಅರ್ಚನೆ ಮಾಡಿ, ಪರಿಪೂರ್ಣ ಪಾದದಲ್ಲಿ ಮನವ ನಿಲ್ಲಿಸುವ. ಅರಿವಿನ ಗರಳಿಗೆ ಶರಣಾಗುವ, ಅರಿವಿನ ಗರಳಿಗೆ ಶರಣಾಗುವ, ಸರಿದಾರಿಲಿ ನಡೆಸೆಂದು ಬೇಡುವ. ಅಮ್ಮ ದುರ್ಗಮ್ಮಗೆ ಅರ್ಚನೆ ಮಾಡುವ, ಅಮ್ಮನ ಪಾದಕ್ಕೆ ಹೂವನ್ನು ಹಾಕಿ ನಮಿಸುವ ಅಮ್ಮ ದುರ್ಗಮ್ಮಗೆ, ಅಮ್ಮ ದುರ್ಗಮ್ಮಗೆ, ಅಮ್ಮ ದುರ್ಗಮ್ಮಗೆ. ಧನ್ಯವಾದಗಳು.